ಎಲ್ರಿಗೂ ನಮಸ್ಕಾರ, welcome back to C S J channel. ಇವತ್ತು ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರುವಂಥ ಒಂದು ಸ್ವೀಟ್ನ ರೆಡಿ ಮಾಡ್ತಾಯಿದ್ದೀನಿ. ನಮ್ಮೂರಿಂದ ಹಸುವಿನ ಹಾಲನ್ನ ಕೊಟ್ಟು ಕಳಿಸಿದ್ರು, ಹಸು ಕರು ಹಾಕಿದೆ. ಈ ಹಸುವಿನ ಹಾಲಿನಿಂದ ತುಂಬ ಟೇಸ್ಟಿಯಾದ ಸ್ವೀಟ್ನ ರೆಡಿ ಮಾಡ್ಬೋದು. ಅದು ಶಕೆಗಿಣ್ಣ ರೆಡಿ ಮಾಡ್ತಾಯಿದ್ದೀನಿ. ಬನ್ನಿ ಅದು ಹೇಗೆ ಮಾಡೋದು ನೋಡೋಣ ಅಂತ. ಇಲ್ಲಿ ಕಾಲು ಲೀಟರಷ್ಟು ಗಿಣ್ಣಾಲಿದೆ. ಇಲ್ಲಿ ಏಲಕ್ಕಿ ಪುಡಿ ಮತ್ತು ಒಣಶುಂಠಿ ಪುಡಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಮುಕ್ಕಾಲು ಕಪ್ಪಷ್ಟು ಬೆಲ್ಲ, ಪ್ಯಾಕೆಟ್ ಹಾಲು ತೊಗೊಂಡಿದ್ದೀನಿ ಒಂದು ಲೀಟರಷ್ಟು. ಹಳ್ಳಿಲಾದರೆ ಹಸುವಿನ ಹಾಲನ್ನ ಸೇರಿಸ್ಕೊಂಡು ಶಕೆಗಿಣ್ಣ ರೆಡಿ ಮಾಡ್ಕೋಬೋದು. ಇಲ್ಲಿ ನಾನು ಪ್ಯಾಕೆಟ್ ಹಾಲನ್ನ ಅರ್ಧ ಲೀಟರಷ್ಟು ಸೇರಿಸ್ಕೊಳ್ತಾ ಇದ್ದೀನಿ. ಇನ್ನೊಂದು ಪ್ಯಾಕೆಟ್ ಓಪನ್ ಮಾಡಿ ಅದರಲ್ಲಿ ನಾನು ಕಾಲು ಲೀಟರಷ್ಟು ಹಾಲನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಕಾಲು ಲೀಟರಷ್ಟು ಗಿಣ್ಣ ಹಾಲಿಗೆ ಮುಕ್ಕಾಲು ಲೀಟರಷ್ಟು ಪ್ಯಾಕೆಟ್ ಹಾಲನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಗಟ್ಟಿ ಹಾಲನ್ನ ತಗೋಬೇಕು. ಅದನ್ನು ಹಾಕಿ ಎರಡು ಹಾಲು ಚೆನ್ನಾಗಿ ಹೊಂದ್ಕೋಬೇಕು. ಆ ರೀತಿಯಾಗಿ ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇಲ್ಲಿ ಮುಕ್ಕಾಲು ಕಪ್ಪಷ್ಟು ಬೆಲ್ಲನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲ ಫುಲ್ ಕರಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬೆಲ್ಲದಲ್ಲಿ ಕಸ ಎಲ್ಲ ಇರುತ್ತೆ, ಅದರಿಂದ ಒಂದು ಸಲ ಚೆನ್ನಾಗಿ ಸೋದಿಸ್ಕೊಳ್ಳೋಣ. ಈಗ ಸೋದಿಸ್ಕೊಂಡಾಗಿದೆ. ಅದಕ್ಕೆ ಏಲಕ್ಕಿ ಪುಡಿ ಮತ್ತು ಒಣಶುಂಠಿ ಪುಡಿ ಎರಡನ್ನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಬೌಲ್ ತಗೊಂಡು ಅದಕ್ಕೆ ಅರ್ಧದಷ್ಟು ಹಾಲನ್ನು ಹಾಕ್ತಾಯಿದ್ದೀನಿ. ಫುಲ್ ಹಾಕ್ಬಾರ್ದು, ಏಕೆಂದರೆ ಚೆನ್ನಾಗಿ ಬೇಯಲ್ಲ. ಅದರಿಂದ ಅರ್ಧದಷ್ಟು ಹಾಲನ್ನು ಹಾಕಿ ಒಂದು ಇಡ್ಲಿ ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ಟ್ಯಾಂಡನ್ನು ಇಟ್ಟು ಹಾಲು ಹಾಕಿರೋವಂಥ ಬೌಲ್ನ ಇಟ್ಟು ಮುಚ್ಚಳ ಫುಲ್ಲು ಟೈಟಾಗಿರಬೇಕು. ಆ ರೀತಿಯಾದಂಥ ಮುಚ್ಚಳ ಮುಚ್ಚಿ ಒಂದು ಕಾಲು ಗಂಟೆ ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಮೀಡಿಯಮ್ ಉರಿ ಇಡಬೇಕು ಇದಕ್ಕೆ. ಈಗ ಹತ್ತು ನಿಮಿಷ ಆಗಿದೆ. ಇದು ಚೆನ್ನಾಗಿ ಬೆಂದಿದೆ ಅಂತ ಒಂದು ಸಲ ಚೆಕ್ ಮಾಡ್ಕೊಳ್ಳೋಣ. ಒಂದು ಸ್ಪೂನ್ ತಗೊಂಡು ಅದನ್ನು ಹಾಲಿಗೆ ಡಿಪ್ ಮಾಡಿ ನೋಡಬೇಕು. ನೋಡಿ, ಡಿಪ್ ಮಾಡಿದಾಗ ಹಾಲು ಸ್ಪೂನಿಗೆ ಅಂಟ್ತಾ ಇದೆ. ಈ ರೀತಿ ಅಂಟ್ತಾ ಇದ್ದರೆ ಇದು ಇನ್ನೂ ಚೆನ್ನಾಗಿ ಬೇಯಬೇಕು. ನಾವು ಬೆಂದಿದೆ ಹೇಗೆ ಅಂತ ತಿಳ್ಕೊಬೇಕು ಅಂದರೆ ಈ ರೀತಿ ಸ್ಪೂನ್ನ ಸಹಾಯದಿಂದ ನಾವು ಒಂದು ಸಲ ಡಿಪ್ ಮಾಡಿ ನೋಡಿದರೆ ಗೊತ್ತಾಗುತ್ತೆ. ಈಗ ಹತ್ತು ನಿಮಿಷ ಆಗಿದೆ. ಇನ್ನೊಂದು ಐದು ನಿಮಿಷ ಚೆನ್ನಾಗಿ ಇದನ್ನು ಬೇಯಿಸ್ಕೊಳ್ಳೋಣ. ಟೋಟಲಿ ಹದಿನೈದು ನಿಮಿಷ ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಮೀಡಿಯಮ್ ಉರಿನೇ ಇಟ್ಕೋಬೇಕು, ಹೈ ಫ್ಲೇಮ್ ಇಡಬಾರ್ದು. ಈಗ ಹದಿನೈದು ನಿಮಿಷ ಆಗಿದೆ. ಪ್ಲೇಟ್ನ ತೆಗೆದು ಒಂದು ಸ್ಪೂನ್ನ ಸಹಾಯದಿಂದ ಡಿಪ್ ಮಾಡಿ ನೋಡೋಣ. ನೋಡಿ, ಸ್ವಲ್ಪನೂ ಅಂಟ್ತಾ ಇಲ್ಲ, ನೀಟಾಗಿ ಬೆಂದಿದೆ. ಇವಾಗ ಬೌಲ್ನ ತೆಗೆದು ಅದು ತಣ್ಣಗಾಗಿಬಿಡಬೇಕು. ತಣ್ಣಗಾದ ನಂತರನೇ ನಾವು ಒಂದು ನೈಫ್ನ ಸಹಾಯದಿಂದ ನಮಗೆ ಯಾವ ಶೇಪ್ ಬೇಕು ನೋಡ್ಕೊಂಡು ಕಟ್ ಮಾಡಿ ತೊಗೋಬೋದು. ಈ ಹಸುವಿನ ಗಿಣ್ಣು ಸಿಕ್ಕಿದಾಗ ಬಿಡಬಾರ್ದು, ಏಕೆಂದರೆ ಹಸು ಕರು ಹಾಕಿದಾಗ ಆ ಹಾಲಲ್ಲಿ ತುಂಬ ರೋಗನಿರೋಧಕ ಶಕ್ತಿ ಜಾಸ್ತಿ ಇರುತ್ತೆ. ಅದರಿಂದ ಈ ಹಾಲನ್ನು ನಾವು ಈ ರೀತಿಯಾಗಿ ನಾವು ಶೆಕೆ ಗಿಣ್ಣ ಮಾಡಿಕೊಂಡು ತಿನ್ಬೋದು. ಇದು ರೊಟ್ಟಿ ಜೊತೆ ಚಪಾತಿ ಜೊತೆನೂ ಸಹ ತಿನ್ಬೋದು, ಇಲ್ಲಾಂದರೆ ಹಾಗೇನೂ ಸಹ ತಿನ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ.
ತುಂಬ ರುಚಿಕರವಾದ shakeginnu ರೆಡಿ ಆಯಿತು. ಒಮ್ಮೆ ನೀವು ಟ್ರೈ ಮಾಡಿ ನೋಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಷ್ಟೊತ್ತು ನಮ್ಮ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.